ಹಲೋ, ಇವಾಗ ಡಿಮಾಪುರಿಂದ Kohima, actual capital, like state capital of ನಾಗಾಲ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ 70 ಕಿಲೋಮೀಟರ್ಸ್ ಇದೆ ಡಿಮಾಪುರ್ ರೈಲ್ವೆ ಸ್ಟೇಷನಿಂದ. ಸೊ ಎಸ್, ನೋಡ್ತಿರ್ಬೋದು, welcome to Kohima. This is a place where I wanted to come ಅಲ್ವಾ? Like, it's been so long since I wanted to come here, bro. ಆ ಥರ 10 ವರ್ಷ, ಲಿಟ್ರಲಿ 10 ವರ್ಷ ಆಲ್ಮೋಸ್ಟ್ ಕಾಯ್ದು ಈ ಜಾಗಕ್ಕೆ ಬಂದಿದ್ದೀನಿ. ಈ ಒಂದು ಅಷ್ಟು ನನ್ನ ಏನಂತಾರೆ, ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತಾ ಇದ್ರು ನನಗೆ. ಸ್ಪೆಂಡಿಂಗ್ಸ್, ಟ್ರಾವೆಲಿಂಗ್ ಎಲ್ಲ ಎಕ್ಸ್ಪೆನ್ಸಿವ್ ಅನ್ನಿಸ್ತಾ ಇದ್ರು, but I am enjoying it totally, ಒಬ್ಬನೇ ಇದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆನೆ ಬಂದಿದ್ದೆ ಕೊಹಿಮಾಗೆ. ಆ ಸೈನ್ ಬೋರ್ಡ್ ನೋಡಬೇಕು ಅಂತ ಮತ್ತೆ ವಾಪಸ್ ಹೋಗಿದ್ದು ಗಾಡಿ ತಗೊಂಡು. ಗಾಡಿ ಏನು ಕಮ್ಮಿ ಇಲ್ಲ ಇವಾಗ. ಇನ್ ಕೇಸ್ ಏನಾದರೂ ನೀವು ಗೋಕರ್ಣ ಎಲ್ಲ ಹೋದ್ರೆ 400-500 ರೂಪಾಯಿಗೆಲ್ಲ ಸಿಕ್ಬಿಟ್ಟಿದೆ ಸ್ಕೂಟಿ, ಇದಕ್ಕಿಂತ ಫಾರ್ ಬೆಟರ್ ಕಂಡೀಷನ್. ಬಟ್ ಇಲ್ಲಿ ₹800. Still it is worth actually, because taxi ಎಲ್ಲ ಲೈಕ್ ತುಂಬ ಎಕ್ಸ್ಪೆನ್ಸಿವ್ ಆಯಿತಾ, ತುಂಬ ದುಬಾರಿ. ಹಿಂಗೆ ಹೇಳ್ಬೇಕಂದ್ರೆ ಒಂದು 3 ಕಿಲೋಮೀಟರ್ಸ್ಗೆ ಬೈಕ್ ಟ್ಯಾಕ್ಸಿ, ಅದೇ ಇವಾಗ ನಾನು ಇದರಲ್ಲೇ ಹೇಳದ್ನಲ್ಲ, ದಿಮಾಪುರ್ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಆ ಥರ ಬೈಕ್ ಟ್ಯಾಕ್ಸಿ 3 ಕಿಲೋಮೀಟರ್ಸ್ಗೆ ₹100, ₹150, sorry, ₹150 pay ಮಾಡಿ. ಈ ಬೈಕ್ ತೊಗೊಬೇಕಂದ್ರೆ ನಾನು ಸ್ಟೇ ಮಾಡಿದ ಕಡೆಯಿಂದ 3 ಕಿಲೋಮೀಟರ್ಸ್ ಇತ್ತು. ಅವರಿಗೆ ಕೇಳಿದೆ ನಾನು, ನೀವು ಇಲ್ಲೇ ಬಂದು ಡೆಲಿವರ್ ಮಾಡೋಕ್ಕಾಗುತ್ತಂತ. ಬಟ್ ಇಲ್ಲ ಸರ್, ಆ್ಯಕ್ಚುಲಿ ಒಬ್ಬರೇ ಇರೋದು ಆಫೀಸಲ್ಲಿ ಅಂತಂದ್ರು. ಸೊ ಅಲ್ಲೇ ಹೋಗೋಕ್ಕೆ ₹150, ಬೈಕ್ಗೆ ₹800. ತುಂಬ ಎಕ್ಸ್ಪೆನ್ಸಿವ್. ನಾವು ಬ್ಯಾಂಗ್ಳೂರಲ್ಲಿ ಆಟೋ ಡ್ರೈವರ್ಸ್ ಬೈಕೋತಾ ಇರ್ತೀವಿ. ಇಲ್ಲಿ ಓಕೆ, ಜನಗಳು ಓಕೆ. ಏನಕ್ಕಂದ್ರೆ ನಾಲ್ಕು ಜನ ಅಂದರೆ ಶೇರಿಂಗಲ್ಲಿ ಹೋಗ್ತಾರೆ ಕಾರ್ ಅಂದರೆ. ಬಟ್ ಪೇಷನ್ಸ್ ತುಂಬ ಇರಬೇಕು ಆಯಿತಾ. ಇಲ್ಲಿ ತುಂಬ ಜನನೂ ಇಲ್ಲ ಕಂಪ್ಯಾರಿಟಿವ್ಲಿ. ಕಾಣಿಸಿದ್ರು ಜನ ಎಲ್ಲ ಓನ್ ಟ್ರಾನ್ಸ್ಪೋರ್ಟ್ ಹೋಗ್ತಾ ಇರ್ತಾರೆ ಹೊರತು ವಾಕ್ ಮಾಡಿಕೊಂಡು ಕ್ಯಾಬಲ್ಲಿ ಹೋಗ್ತಿರೋರು ತುಂಬ ಕಮ್ಮಿ. ಒಂದು ಮೇನ್ ರೋಡ್ಗಳಲ್ಲಿ ಹೋಗ್ತಾ ಇರ್ತಾರೆ, ಅದು ಬಿಟ್ಟರೆ ಇನ್ನೆಲ್ಲೂ ಇರಲ್ಲಪ್ಪ. ನಾನಂತೂ ನೋಡಲಿಲ್ಲ. ನೆನ್ನೆ full main road main road ಅಲ್ದಿದ್ದಾಯ್ತು. Road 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 ಗೊತ್ತಾಯ್ತು. ಇವಾಗ ಒಂದು ಲೆವೆಲ್ಗೆ homely feeling, homely in the sense knowing ಒಂದು ಜಾಗ ಗೊತ್ತು ಗುರು ಅಂತ. ಲೋಕಲ್ ಹತ್ರನೂ ಇಂಟ್ರಾಕ್ಟ್ ಮಾಡಿದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, because ನಂಗೆ ಫಸ್ಟ್ ಆಫ್ ಆಲ್ ನೋಡಿ, ಇದೆಲ್ಲ ಊಟಿಲಿ ನೋಡಿರ್ತೀರ ನೀವು. ಊಟಿ, ನಾನು ಊಟಿಲಿ ನೋಡಿದ್ದೀನಿ, ಎಲ್ಲೆಲ್ಲಿ ನೋಡಿದ್ದೀರೋ ಗೊತ್ತಿಲ್ಲ. ಬಟ್ ಊಟಿಲೆಲ್ಲ ತುಂಬ ಕಮ್ಮಿ ಅನ್ಸುತ್ತೆ. ಲೈಕ್ ಮಸನಗುಡಿ ರೂಟಲ್ಲಿ ಹೋದ್ರೆ ಊಟಿಗೆ ಕನೆಕ್ಟ್ ಆಗ್ಬೇಕಂದ್ರೆ ಅವಾಗ ಕಾಣಿಸುತ್ತೆ ಈ ಥರ ಒಂದು ಸ್ವಲ್ಪ ಚೂರೇ ಚೂರಾದ್ರೆ. ಬಟ್ ಇಲ್ಲಂತೂ ಫುಲ್ ಬೆಟ್ಟನೇ ಅದು, ಫುಲ್ ಬೆಟ್ಟ, ಲೈಕ್ ಒಂದು ದೊಡ್ಡ ಟಾಪ್ ಬೆಟ್ಟ, ಮುಳ್ಳಯ್ಯನಗಿರಿ ಬೆಟ್ಟ ಕಂಪ್ಲೀಟಾಗಿ ಮನೆಗಳು ಕಟ್ಕೊಂಡಿರೋದು. ಅದು ಈ ಬ್ರೆಜಿಲಲ್ಲಿ ಸ್ಟ್ರೀಟ್ ಫೈಟ್ಸ್ ನಡೆಯುತ್ತಲ್ಲ, ಸ್ಟೆಪ್ಸಲ್ಲೆಲ್ಲ ಓಡ್ಕೊಂಡು chasing fights, chasing scenes Americans Hollywood ಮೂವೀಸಲ್ಲೆಲ್ಲ ಆ ಥರನೇ ಬೇಕಾದ್ರೆ ಎಲ್ಲೂ ಶೂಟ್ ಮಾಡ್ಬೋದು. ಏನು ನಾವೇನು ಬೇರೆ ಕಡೆ ಹೋಗ್ಬಿಟ್ಟು ಶೂಟ್ ಮಾಡ್ಕೊಬೇಕಂತ ಏನಿಲ್ಲ. ಇನ್ನೆಲ್ಲ ಅಂತಾರೆ ಆ ಸ್ವಿಟ್ಜರ್ಲ್ಯಾಂಡ್ ಲೊಕೇಶನಲ್ಲಿ, ನಾರ್ವೇಸ್ ಎಲ್ಲ ಈ ಆ ಕೈಂಡ್ ಆಫ್ ಯುರೋಪಿಯನ್ ಕಂಟ್ರೀಸಲ್ಲೂ ಆ ಥರನೇ ಲೊಕೇಶನ್ಸ್ ಇರುತ್ತೆ, because ಅಲ್ಲೂ ಮೌಂಟೇನ್ಸ್ ಜಾಸ್ತಿ. ಇಲ್ಲಿ ನೋಡಿ, this is what I'm craving for ಅಂತ ಅಂತಾರಲ್ಲ, ಲೈಕ್ ಓ ನಮ್ಗೆ ಇದೇ ಬೇಕು ಗುರು ಅಂತ ಆ ಥರನೇ ಅನ್ನಿಸ್ತಾ ಇದೆ. ಮಜಾ ಇದೆ ಮಾತ್ರ, ಹೆವಿ ಮಜಾ ಇದೆ. ಒಬ್ಬನೇ ಇದ್ರು ನಾನು ಒಬ್ಬನೇ ಇದ್ದೀನಿ ಅಂತ ಅನ್ನಿಸ್ತಲ್ಲ, ಅಷ್ಟು ಮಜಾ ಇದೆ. ತುಂಬ ಖುಷಿ ಪಡ್ತಾ ಇದ್ದೀನಿ. ನಾಗಾಲ್ಯಾಂಡ್ ಅಂತೂ ತುಂಬ ಖುಷಿ. ಇವತ್ತು ನಾನು ಬಂದಿರೋದೇ ನಿನ್ನೆ, ತುಂಬ ಖುಷಿ ಆಗ್ತಾ ಇದೆ. ಈ ಚಿಲ್ಡ್ ವೆದರು, ಓ ಒಂಥರ. ನಾನು ಶಾರ್ಟ್ಸಲ್ಲೇ ಓಡಾಡ್ತಾ ಇದ್ದೀನಿ, ಅವ್ರ ನೇಟಿವ್ಸೇ ಬಂದ್ಬಿಟ್ಟು ಪ್ಯಾಂಟು, ಸ್ಕಾರ್ಫು, ಜಾಕೆಟು ಮತ್ತು ಆ ಹುಡಿ ಕ್ಯಾಪೆಲ್ಲ ಹಾಕೊಂಡಿದ್ರು. ನಾನು ಬರೀ ಚಡ್ಡಿಲೇ ಓಡಾಡ್ತಾ ಇದ್ದೆ, ಚಡ್ಡಿ ಇನ್ ಸೆನ್ಸ್ ಶಾರ್ಟ್ಸು. ಒಂಥರ ಮಜಾ ಇದೆ. ಏನು ಅಷ್ಟೊಂದೇನು ಚಳಿ ಆಗ್ತಾ ಇಲ್ಲ, 12 ಡಿಗ್ರಿ ಏನೋ ಇತ್ತು ಬೆಳಗ್ಗೆ, ಬಟ್ ರಾತ್ರಿ it was 8, almost 8 degree Celsius degree ಇತ್ತು. ಅಲ್ಲಿ ನೋಡಿ ಹಿಲ್ಸ್, ಒಳ್ಳೆ ವ್ಯೂ ಮಾತ್ರ. ರೋಡಲ್ಲಿ ಸಿಗುತ್ತೆ ಗುರು, ನೀವು ಕಣ್ಣಾಸಿದ ಕಡೆ ಎಲ್ಲ ಆ ಥರನೇ ಬೆಟ್ಟ ಗುಡ್ಡ ಬೆಟ್ಟ ಗುಡ್ಡ, ಸಕ್ಕತ್ತಾಗಿದೆ ಮಾತ್ರ. ಇವಾಗ ಆ್ಯಕ್ಚುಲಿ ನನಗೆ ಒಂದೇ ದಿನಕ್ಕೆ ಸ್ಟೇ ಸಿಕ್ಕಿದ್ದು. ಇವಾಗ ಸ್ಟೇ ನೋಡಿದ್ದೀನಿ, ಬಟ್ ಇನ್ನೂ ಅಲ್ಲಿ ಹೋಗ್ಬಿಟ್ಟು ನೋಡಬೇಕು ಹೆಂಗಿದೆ ಜಾಗ. ಫೋಟೋಸ್ ಎಲ್ಲ ಏನೂ ಇಲ್ಲ ಸರ್, ಇಲ್ಲೇ ಬಂದು ನೋಡಿ ಅಂತಂದರು. ನೋಡೋಣ ಅಲ್ಲಿ ಹೋಗ್ಬಿಟ್ಟು ಹೆಂಗಿರುತ್ತೆ, ಏನು ಮಾಡ್ತೀವಿ ಎಲ್ಲ ನೋಡುವ. ಲೊಕೇಶನ್ ಇದೆ ಮೊಬೈಲಲ್ಲಿ ಹಾಕೋಬೇಕು, ಸೊ ಎಂಡ್ ಮಾಡ್ತೀನಿ, ಅಲ್ಲಿ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಇನ್ನೂ ಬಂದ್ಬಿಟ್ಟು 6:30, ಬಟ್ ಫುಲ್ ಕತ್ಲಾಗಿದೆ. ಆಲ್ಮೋಸ್ಟ್ 11 o'clock feel ಆಗ್ತದೆ. ನಾವಿದ್ದೀವಿ ಕಿಸಾಮಾ ಹೆರಿಟೇಜ್ ವಿಲೇಜ್ ನಾಗಾಲ್ಯಾಂಡಲ್ಲಿ. ಹಾರ್ನ್ಬಿಲ್ ಫೆಸ್ಟಿವಲ್ ನಡೀತಾ ಇದೆ ಅಂದರೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂ ಸ್ಟಾಲ್ಸ್ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಸ್ನೇಲ್ಸ್ ತಿನ್ನೋಣ ಅಂತ, ಲೈಕ್ ಇನ್ the sense snails ಏನಾದರೂ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಹುಡ್ಕೊಂಡು, ಎಲ್ಲಾದ್ರು ಸಿಗುತ್ತಾ ಅಂತ.
ಚಳಿ ಅಂತೂ ತುಂಬ ಇದೆ. ಆಲ್ಮೋಸ್ಟ್ ಲೈಕ್ 3 ಗಂಟೆ ಚಳಿ ಇರುತ್ತಲ್ಲ ಬ್ಯಾಂಗ್ಳೂರಲ್ಲಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಓಕೆ, ಲೈಕ್ ಮ್ಯಾನೇಜಬಲ್. ತುಂಬ ಅಂದರೆ ಏನು ಇರೋಕ್ಕೆ ಆಗಲ್ಲ ಅಂತೆಲ್ಲ ಏನಿಲ್ಲ, ಮ್ಯಾನೇಜಬಲ್ ಆಗಿದೆ. ಫುಲ್ ಜಾತ್ರೆ ಜಾತ್ರೆ ವೈಬ್ಸು. ಆ್ಯಕ್ಚುಲಿ ಇದು India's biggest music festival, music cum tribe festival. 17 tribe ಒಟ್ಟಿಗೆ ಬಂದ್ಬಿಟ್ಟು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲ, ಅವಾಗಲೇ ಹೆವಿ ಟ್ರಾಫಿಕ್ ಜಾಮ್ ಇತ್ತು, ಇವಾಗೆಲ್ಲ ಸೆಟಲ್ ಡೌನ್ ಆಗಿದ್ದಾರೆ. ಇವರೆಲ್ಲ ಲೈಕ್ ಮೋಸ್ಟ್ ಆಫ್ ದಮ್ ಎಲ್ಲ ಇಲ್ಲಿ ಸ್ಟಾಲ್ ಸೆಟ್ ಮಾಡೋಕ್ಕೆ ಬಂದಿರೋರು. ಸೊ ಟೂರಿಸ್ಟ್ ಕೂಡ ಬಂದಿದ್ದಾರೆ, ಬಟ್ ಅಷ್ಟೊಂದೇನು ಕಾಣಿಸ್ತಿಲ್ಲ. Like in the sense all the vehicles are for the vendors only ಅಂತ ಹೇಳ್ಬೋದು. ಯಾರ್ಯಾರು ಸ್ಟಾಲ್ ಸೆಟ್ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಒಂದು ನೋಡಿದ್ದೆ ಇಲ್ಲಿ ಮೇಲ್ಗಡೆ, I think ಈ ರೋಡೆ ತುಂಬ ಸ್ಟಾಲ್ಸ್ ಇದೆ, ತುಂಬ ಸ್ಟಾಲ್ಸ್ ಇದೆ. ಹೆವಿ ಅಂದರೆ ಹೆವಿ, ಫುಲ್ ಚಳಿಯೆಲ್ಲ ಕಾಯ್ಸ್ಕೊಂಡು ಕೂತಿದ್ದಾರೆ. ಇಲ್ಲಿ ನೋಡಿ, ಒಂದೊಂದು ಒಂದೊಂದು ಕಾರ್ನರ್ಗೂ ಒಂದೊಂದು ಒಂದೊಂದು ಫೈರ್ ಕ್ಯಾಂಪ್. ಬಂದರೆ ಮಾತ್ರ ಸೈಕ್ ಎಂಜಾಯ್ ಮಾಡ್ಬೋದು. ಒಂದೊಳ್ಳೆ ಗ್ಯಾಂಗ್ ಜೊತೆ ಬಂದರೆ ಮಸ್ತಾಗೆಲ್ಲ ಎಂಜಾಯ್ ಮಾಡಿ ಏನೇನು ಬೇಕೋ ನೋಡಿಕೊಂಡು ಹೋಗ್ಬೋದು. ಅಲ್ಲಿ ಹೋಟ್ಲ್ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡ್ತೀನಿ, ಏನಾದ್ರು ಸಿಕ್ಕಿದ್ರೆ ಇನ್ ಕೇಸ್ ಸ್ನೇಲ್ಸು ನೋಡುವ. ಆಲ್ ರೈಟ್, ಫಸ್ಟ್ ಟೈಮ್ ಸ್ಟ್ರೀಟಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ, ಬಟ್ ಸ್ಟಿಲ್ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ Kohima ಸಂಡೇ ಸ್ಟ್ರೀಟಲ್ಲಿದ್ದೀವಿ, which is like commercial street but only opens on Sunday. Actually ಇದು ಹೇಳ್ಬೇಕಂದ್ರೆ ನ್ಯಾಷನಲ್ ಹೈವೇ. ಇಲ್ಲಿ ನೋಡ್ತಿರ್ಬೋದು, ಇದು NST bus stop, but full close ಗುರು. ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಸಂಡೇ ಅಂತೂ ಫುಲ್ ಕ್ಲೋಸ್. ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಸ್ಟಾಲ್ಸ್ ಹಾಕೊಂಡು ಒಂದು ಪಾರ್ಟ್ ಟೈಮ್ ಬಿಸ್ನೆಸ್ ಥರ ಮಾಡ್ತಾ ಇದ್ದಾರೆ. ಒಳ್ಳೆ ಮಜಾ ಮಾತ್ರ, ಲೈಕ್ ಒನ್ ಡೇ ಮಜಾ ಮಾಡಿ ಅಂತ. ಹಿಂದೆ ಎಲ್ಲ ನೋಡ್ತಿರ್ಬೋದು, ಜನ ಅಂದರೆ ಜನ. ಸ್ವಲ್ಪ ಟೂರಿಸ್ಟ್ ಇದ್ದಾರೆ ಕಂಪ್ಯಾರಿಟಿವ್ಲಿ ನಿನ್ನೆ ಕಂಪೇರ್ ಮಾಡಿದ್ರೆ, ನಿನ್ನೆ ಮೊನ್ನೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಟೂರಿಸ್ಟ್ ಇದ್ದಾರೆ. ಇನ್ನೇನು ಹೇಳಬೇಕು, ಅಷ್ಟೇ. ಒಂದೊಳ್ಳೆ ವಾಕ್ ಹೋಗ್ಬಿಟ್ಟು ಏನೇನು ಬೇಕೋ ಫುಡ್ ಎಲ್ಲ ತಿನ್ಕೊಂಡು ಮಜಾ ಮಾಡ್ಬೋದಂತ ಅಷ್ಟೇ.
ಇಲ್ಲಿ ನೋಡ್ತಿರ್ಬೋದು, ಸ್ನೇಲ್ 250 ಮತ್ತು ಸಿಲ್ಕ್ವಾಮ್ 300. ಟ್ರೈ ಮಾಡಬೇಕು, ಬಟ್ ಇದು ಯಾವಾಗ ರೆಡಿ ಮಾಡಿದ್ದು ಗೊತ್ತಿಲ್ಲ. ಸೊ ಫ್ರೆಶ್ ಏನಾದರೂ ಸಿಕ್ಕಿದ್ರೆ ಟ್ರೈ ಮಾಡ್ಬೋದು. ಬಟ್ ತುಂಬ ಕಾಸ್ಟ್ಲಿ ಗುರು. ಇಲ್ಲಿ ನೋಡಿ, ಕಾಫಿಗೆ 50 ರುಪೀಸ್. ನಮ್ದ್ರಲ್ಲೆಲ್ಲ 15 ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ. ಇನ್ ಸೆನ್ಸ್ ಕಮರ್ಷಿಯಲ್ ಸ್ಟ್ರೀಟಲ್ಲೇ 15-20 ರುಪೀಸ್ಗೆಲ್ಲ ಸಿಗುತ್ತೆ, ಮ್ಯಾಕ್ಸಿಮಮ್ 30 ಅಂತ ಅನ್ಕೊಬೋದು. ಬಟ್ ಇಲ್ಲಂತೂ ಹೆವಿ ರೇಟ್, ಏನು ಮಾಡೋಕ್ಕಾಗಲ್ಲ. ಅವ್ರು ಹೇಳಿದಷ್ಟೇ ಕೊಡಬೇಕಷ್ಟೇ. ಬಟ್ ಟೂರಿಸ್ಟ್ಗಂತ ಚಾರ್ಜ್ ಮಾಡ್ತಾ ಇಲ್ಲ, ಇರೋ ರೇಟೇ ಅಷ್ಟು. ಫುಡ್ಡೆಲ್ಲ ತಿನ್ಕೊಂಡು ಹಂಗೆ ವಾಕ್ ಮಾಡ್ತಾ ಇರ್ಬೇಕಾದ್ರೆ ತುಂಬ ಜನ ಮಾತಾಡಿಸ್ದೆ ಲೋಕಲ್ಸ್ನ. ಆಬ್ವಿಯಸ್ಲಿ ವಿಡಿಯೋ ಅಂತೂ ಮಾಡೋಕ್ಕಾಗಲಿಲ್ಲ, ಬಟ್ ಮಾತಾಡ್ಸ್ಮೇಲೆ ಗೊತ್ತಾಯಿತು 1 to 10 December ಈ ಥರ ಇರುತ್ತೆ ಸ್ಟ್ರೀಟ್ ಹಬ್ಬಕ್ಕೋಸ್ಕರ. ಬಟ್ ಅದೇ ಲೋಕಲ್ಸ್ಗಿಂತ ಟೂರಿಸ್ಟ್ ಕಮ್ಮಿ ಹೇಳದ್ನಲ್ಲ ಅವಾಗಲೇ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಇದಾರಷ್ಟೇ ಟೂರಿಸ್ಟು, ಬಟ್ ಲೋಕಲ್ಸ್ ತುಂಬ ಇದ್ದಾರೆ. ಲೋಕಲ್ಸ್ ನಾಗಾಸ್ ಲೈಕ್ ಮಾತಾಡ್ಸಿದ್ರೆ ಅವು ನಾಗಾಸ್ ಅಂದರೆ ಅವ್ರು ಓಪನ್ ಆಗಿ ಹೇಳ್ತಾರೆ, ಲೈಕ್ ಏನು ಭಯ ಏನು ಪಡ್ಕೊಬೇಕಾಗಿಲ್ಲ, ಏನು ಈ ಟ್ರೈಬ್ ಆ ಟ್ರೈಬ್ ಅಂತ ಏನಿಲ್ಲ, ಎಲ್ಲ ವೆಲ್ಕಮಿಂಗ್ ಆಗಿದ್ದಾರೆ. ಸೊ ಪರವಾಗಿಲ್ಲ ಗುರು, ಏನು ಅಷ್ಟೊಂದೇನು ಭಯ ಆಗ್ತಿಲ್ಲ. ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ರು, ಏನು ಅಷ್ಟೊಂದೇನು ಭಯ ಆಗ್ತಿಲ್ಲ. ಗೊತ್ತಿಲ್ಲ, ಎಲ್ಲರಿಗೂ ಭಾಷೆ ಗೊತ್ತಿಲ್ಲ ಅಂತಾನೇನೋ ಏನೋ ಗೊತ್ತಿಲ್ಲ, ಬಟ್ ಓಕೆ ಆಗಿದೆ. ಏನು ಅಷ್ಟೊಂದೇನು ಭಯ, ಬಟ್ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ಆಬ್ವಿಯಸ್ಲಿ. ಲೈಕ್ ಹೆಂಗೆ ಎಂಗೇಜ್ ಆಗಿರಬೇಕು ಅದೆಲ್ಲ ಇನ್ನೂ ಸ್ವಲ್ಪ ಕಲಿಬೇಕು. ಬಟ್ ಮಾತಾಡ್ಬೋದು ಹಿಂಗೆ ಹಿಡ್ಕೊಂಡು ಆರಾಮಾಗಿ, ಬಟ್ ಕೈ ನೋವು ಬರ್ತಾಯಿದೆ. ಆಮೇಲೆ ನೋಡೋಣ, ಮುಂದೆ ಎಲ್ಲಾದರೂ ಹೋದ್ರೆ ಯಾವುದೋ ಚೆನ್ನಾಗಿದ್ರೆ ಲೊಕೇಶನ್. ನಿನ್ನೆದು ಆ್ಯಕ್ಚುಲಿ ಸನ್ರೈಸ್ ಇವತ್ತು ಬೆಳಗ್ಗೆ ಸಕ್ಕ ಸನ್ರೈಸ್ ಸಿಕ್ತು ಮಾತ್ರ. ಬೆಟ್ಟದ ಮೇಲ್ಗಡೆ ಒಂದು ಟೆಂಟ್ ಹಾಕೊಂಡಿದ್ದೆ. ಟೆಂಟದು ವಿಡಿಯೋ ಮಾಡಿದ್ದೀನಿ, ಹಾಂ ಮಾಡಿದ್ದೀನಿ, ಬಟ್ ನಾನು ಸ್ಟೇ ಆಗಿದ್ದೆಲ್ಲ ಮಾಡಿಲ್ಲ. ಹಂಗೆ ಒಂದು ಸುಮ್ಮನೆ ಬೈಟ್ ಥರ ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ. ಸಕ್ಕತ್ತಾಗಿತ್ತು ಗುರು, ಆರಾಮಾಗಿ ಬಂದು ಎಂಜಾಯ್ ಮಾಡಿಕೊಂಡು ಓಡಾಡ್ಕೊಂಡಿರ್ಬೋದು, ಏನು ಪ್ರಾಬ್ಲಮ್ಮೇ ಇಲ್ಲ. 1 to 10 December every year ನಡೆಯುತ್ತೆ, but this is 25th year of Hornbill. So ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇವತ್ತು ಇನಾಗ್ರೇಷನ್ಗೆ ಇವರು ಅದಾರಪ್ಪ ಅವರು, ಅವ್ರ ಹೆಸರು ಮರ್ತೋಯ್ತು ನನಗೆ. ನನಗೆ ಇದೇ ಪ್ರಾಬ್ಲಮ್, ಹೆಸರುಗಳು ನೆನಪಿರಲ್ಲ. ಸೋನು ನಿಗಮ್ ಅಲ್ಲ, ಅವ್ರ ಹೆಸರು ಏನು ಗುರು, ಮರ್ತೇ ಹೋಯ್ತು ನನಗೆ. AR Rahman.
Juice, juice, juice.
AR Rahman actually ಬಂದಿದ್ರು ಅವರು, ಮತ್ತು almost foreign dignitaries, embassy officers ಅವರೆಲ್ಲ ಬಂದಿದ್ರು. ಅದನ್ನು ಒಂದು ಬೈಟ್ ಹಾಕ್ತೀನಿ. ಏನು ಅಷ್ಟೊಂದಂತ ಏನು ಬಿಡೋಕ್ಕಾಗ್ತಿಲ್ಲ, ಒಂದು ಓಕೆ ಆಗಿತ್ತು. ಬಟ್ ಅದೇ ಟ್ರೈಬ್ಸು ಅಲ್ಲಿ ಹೆಂಗಂದರೆ 17 tribes, major tribes of Nagas ಬರ್ತಾರಲ್ಲಿ. ಬಂದು ಒಂದು ದೊಡ್ಡ ಗ್ರ್ಯಾಂಡ್ ಸೆಲೆಬ್ರೇಷನ್, ಒಂದು ಆಲ್ಮೋಸ್ಟ್ ಒಂದು ವಿಲೇಜ್ ಗುರು. ಅದು ಯಾವಾಗಲೂ ವಿಲೇಜ್, ಹಾರ್ನ್ಬಿಲ್ ಫೆಸ್ಟಿವಲ್ ವಿಲೇಜ್ ಅಂತಲೇ ಕರೀತಾರೆ. ಬಟ್ ಈ 1 to 10 ಡಿಸೆಂಬರಲ್ಲಿ ತುಂಬ ಜಾಸ್ತಿ ಇರ್ತಾರೆ. ಇನ್ the sense ಅಲ್ಲ, ಎಂಗೇಜ್ಮೆಂಟ್ ತುಂಬ ಜಾಸ್ತಿ ಆಗುತ್ತೆ, ಆಕ್ಟಿವಿಟೀಸ್ ಆಗ್ತಾ ಇರುತ್ತೆ, ಸ್ಟಾಲ್ ಸೆಟಪ್ ಮಾಡಿರ್ತಾರೆ. ಒಂದೊಂದು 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 ಮನೆಗಳು ಅಟ್ ಥರ ಕ್ರಿಯೇಟ್ ಮಾಡಿಬಿಟ್ಟು ಅದು ಒಂದೊಂದು ಒಂದೊಂದು ವಿಲೇಜ್ ಥರ ಮಾಡಿ ಒಳಗಡೆ ಹೆಂಗಿರುತ್ತೆ ಅವ್ರ ಮನೆ ಒಳಗಡೆ, ಹೊರಗಡೆ ಹೆಂಗೆ ಮಾಡ್ತಾ ಇರ್ತಾರೆ. ಒಳಗಡೆನೆ ನಿಮಗೆ ಕ್ಯಾಂಪ್ ಫೈರ್ ಸಿಗ್ತಾ ಇರುತ್ತೆ. ಲೈಕ್ ಎಲ್ಲ ಬೀಫ್ ಎಲ್ಲ ಹಿಂಗೆ ನೇತಾಕಿರ್ತಾರೆ ಫುಲ್ ಉದ್ದುದ್ದಕ್ಕೆ. ವಿಡಿಯೋಸ್ ಮಾಡಿದ್ದೀನಿ ಅನ್ಸುತ್ತೆ, ಬಟ್ ಮತ್ತೆ ಬರ್ತೀನಿ ಇನ್ ಕೇಸ್ ಆದರೆ ಮತ್ತೆ ಬರ್ತೀನಿ. ನನಗೇನು ಕ್ರೌಡ್ ಅಂದರೆ ಒಂಥರ ಅಲರ್ಜಿ ಗುರು. ಸೊ ಏನು ಜಾಸ್ತಿ ಇದು ಮಾಡ್ತಾ ಇಲ್ಲ. ಇವಾಗಂತೂ ಪರವಾಗಿಲ್ಲ, ದೂರ ದೂರನೇ ಇದ್ದಾರೆ, ಸ್ವಲ್ಪ ಸ್ವಲ್ಪ ಖಾಲಿ ಆಗಿದೆ ನೋಡಿ. ಟೈಮ್ ಬಂದ್ಬಿಟ್ಟು 8 ಗಂಟೆ, ಬಟ್ 11 ಗಂಟೆ ಫೀಲು, 11 12 ಗಂಟೆ ಥರ ಫೀಲು. ಜನ ಇದ್ದಾರೆ, ಬಟ್ ಟೂರಿಸ್ಟ್ ಇವಾಗ ಲೋಕಲ್ಸ್ ಕಮ್ಮಿ ಆದರೂ ಸ್ವಲ್ಪ ಟೂರಿಸ್ಟ್ ಜಾಸ್ತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸನ್ಸೆಟ್ ಎಲ್ಲ ಇಲ್ಲಿ 4, 4:50, 4:45, 4:45 ಇಲ್ಲ 5 o'clock ಎಲ್ಲ ಆಗ್ಬಿಡುತ್ತೆ ಸನ್ಸೆಟ್. ಸೊ ಬ್ಯಾಂಗ್ಳೂರ್ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರ್ ವಿಂಟರ್ ಸೀಸನಲ್ಲಿ ಎಷ್ಟಾಗುತ್ತೆ? ಒಂದು 6, 6:15 ಇಲ್ಲ 6:30 ಫುಲ್ ಡಾರ್ಕ್ ಆಗಿರುತ್ತೆ ಪಕ್ಕ ಅದಂತೂ. So 1.5 hours buffer time comparatively. But ಇವ್ರು ತುಂಬ ಬೇಗ ಆಫೀಸೆಲ್ಲ ಶುರು ಮಾಡ್ತಾರೆ. ಜಸ್ಟ್ ಇನ್ ಕೇಸ್ ಲೈಕ್ ಹೇಳ್ಬೇಕಂದ್ರೆ ಈ ಬಸ್ ಎನ್ಕ್ವೈರೀಸ್ ಎಲ್ಲ ಆಲ್ಮೋಸ್ಟ್ ಒಂದು 6 to 4:30 ಇರುತ್ತೆ ಅಷ್ಟೇ. So which is like 8 to ಎಷ್ಟಾಯಿತು, 2 ಅವರ್ ಅಂದ್ಕೊಂಡ್ರು 8 ಗಂಟೆಯಿಂದ ಒಂದು 6 ಗಂಟೆ ಗಂಟ. ನಮ್ಮ ಬೆಂಗಳೂರಲ್ಲಿ ಅಷ್ಟೇ ಇರುತ್ತೆ, ಇನ್ನೂ ಕಮ್ಮಿ ಇರುತ್ತೆ ಬೆಂಗಳೂರಲ್ಲಿ ಆ್ಯಕ್ಚುಲಿ ಬೇಕಂದ್ರೆ 9 to 5 ಏನಾದ್ರು ಇರುತ್ತೆ ಎನ್ಕ್ವೈರಿ. ಬಟ್ ಅದೇ ಮೇಜರ್ ಸ್ಟೇಷನ್ಸಲ್ಲಿ ಎಲ್ಲ ರೊಟೇಷನ್ಸ್ ಇರುತ್ತೆ. ಇಲ್ಲೆಲ್ಲ 1 ಲಕ್ಷ ಗುರು ಇರೋದು ಪಾಪ್ಯುಲೇಷನು. ಯಾರು ಬರ್ತಾರೆ ಹೇಳಿ? 1 ಲಕ್ಷ ಇದೆ ಪಾಪ್ಯುಲೇಷನು. ಬೆಂಗಳೂರಲ್ಲಿ 1.5 ಕೋಟಿ ಇದೆ, ಇಲ್ಲಿ 1.5 ಲಕ್ಷ ಇರ್ಬೋದು ಮ್ಯಾಕ್ಸ್ ಅಂದರೆ ಅಷ್ಟೇ. ನೋಡುವ ನಾಳೆ ಬೆಳಗ್ಗೆ ಆ್ಯಕ್ಚುಲಿ ಸಾರಾಮತಿ ಅಂತ ಒಂದು ಪೀಕ್ ಇದೆ, ಅದನ್ನ ಆ್ಯಕ್ಚುಲಿ 2 ಡೇಸ್ ಟ್ರಕ್ಕು ಹತ್ತಕ್ಕೆ ಟ್ರೈ ಮಾಡ್ತೀನಿ. ಬಟ್ ಒಬ್ಬನೇ ಇರೋದು, ಅದೇ ಒಂದು ರಿಸ್ಕ್. ಅವ್ರು ಅಲೋ ಮಾಡ್ತಾರಾ ಇಲ್ವಾ ಅಂತ ಅಲ್ಲಿ ಹೋಗ್ಬಿಟ್ಟೆ ನೋಡ್ಬೇಕು. ಏನು ಕಾಂಟ್ಯಾಕ್ಟ್ ಇಲ್ಲ. ಒಬ್ಬರು ವಿಚಾರಿಸ್ದೆ, ಇಲ್ಲೇ ಬಂದ್ಬಿಟ್ಟು ಮಾಡಬೇಕು ಸರ್, ಏನು ಕಾಂಟ್ಯಾಕ್ಟ್ ಇಲ್ಲ ಅಂತಂದ್ರು. ಸೊ ಇಲ್ಲಿ ಹಂಗೆ ತುಂಬ ಪೇಷನ್ಸ್ ಇರಬೇಕು. ಅದೇ ಆಬ್ವಿಯಸ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಪೇಷನ್ಸ್ ಇರಲೇಬೇಕು. ಸೊ ಅಲ್ಲಿ ಹೋಗ್ಬಿಟ್ಟು ಪುಂಗ್ರು ಅಂತ ಹೋಗ್ತಾ ಇದ್ದೀನಿ ಬೆಳಗ್ಗೆ 6 ಗಂಟೆಗೆ ಟ್ಯಾಕ್ಸಿ. ಒಂದಿನ ಫುಲ್ ತೊಗೊಳುತ್ತೆ ಟ್ಯಾಕ್ಸಿ. ಏನಾದರೂ ರೆಕಾರ್ಡಿಂಗ್ ಮಾಡಂಗಿದ್ರೆ, ಇಲ್ಲ ಅಲ್ಲಿ ಹೋಗ್ಬಿಟ್ಟು ಏನಾದರೂ ಇನ್ ಕೇಸ್ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ರೆಕಾರ್ಡ್ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. See you, bye bye, good night.